ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಯೂಟ್ಯೂಬಲ್ಲಿ ನನ್ನ ಮೊದಲನೇ ವೀಡಿಯೋ ಆಗಿರುತ್ತೆ. ನಾನು ಟೈಲರಿಂಗ್ ರಿಲೇಟೆಡ್ ವೀಡಿಯೋ ಮಾಡ್ತಿರೋದ್ರಿಂದ ಟೈಲರಿಂಗ್ಗೆ ಬೇಸಿಕ್ಕಾಗಿ ಏನೇನು ಬೇಕು ನೀಡ್ಸ್ ಅಂತ ಅಂದ್ಬಿಟ್ಟು ನಾವು ನೋಡ್ತಾ ಹೋಗೋಣ. ನನ್ನ ಹತ್ರ ಯಾವ್ಯಾವ ಇದ್ದಾವೆ ಅದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಟೇಪು. ಇದು ಮೆಷರ್ಮೆಂಟ್ ಟೇಪು. ನಾವು ಇದರಲ್ಲಿ ಇಂಚಸಲ್ಲಾದರೂ ನಾವು ಮೆಷರ್ಮೆಂಟ್ ತೊಗೊಬೋದು ಅಥವಾ ಸೆಂಟಿಮೀಟರಲ್ಲಾದರೂ ನಾವು ಮೆಷರ್ ತೊಗೊಬೋದು. ಇಂಚಸಲ್ಲಾದರೆ 60 ಇಂಚಸ್ ಇದಿರುತ್ತೆ, ಮತ್ತು ಸೆಂಟಿಮೀಟ್ರಲ್ಲಾದರೆ 152 ಸೆಂಟಿಮೀಟ್ರ್ ಈ ಟೇಪಲ್ಲಿ ಇರುತ್ತೆ. ನೆಕ್ಸ್ಟು ಸಿಸರು ನೋಡ್ತಾ ಇರ್ಬೋದು. ಈ ರೀತಿ ಸಿಸರು, ಎರಡು ಸಿಸರ್ ಇರಬೇಕಾಗುತ್ತೆ. ಒಂದು ಇದು ಫ್ಯಾಬ್ರಿಕ್ನ ಕಟ್ ಮಾಡೋದಕ್ಕೋಸ್ಕರ, ಇದು ಪೇಪರ್ ಕಟ್ಟಿಂಗ್ ಮಾಡೋದಕ್ಕೋಸ್ಕರ. ಯಾವುದೇ ಕಾರಣಕ್ಕೂ ಕೂಡ ಫ್ಯಾಬ್ರಿಕ್ ಕಟ್ ಮಾಡೋದ್ರಲ್ಲಿ ಪೇಪರ್ ಕಟ್ಟಿಂಗ್ ಮಾಡೋಕ್ಕೆ ಹೋಗಬೇಡಿ, ಇದು ಮಂಡಾಗ್ಬಿಡುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೆಕ್ಸ್ಟು ನನ್ನ ಹತ್ರ ಇರೋದು ಸ್ಕೇಲು. ಒಂದು ಸ್ಕೇಲ್ ಮಡಿಕೊಂಡಿದ್ದೀನಿ. ಪ್ಲಾಸ್ಟಿಕ್ದಾದರೂ ಓಕೆ, ಇಲ್ಲ ಮರದ್ದವು ಬರ್ತವೆ ಯಾವುದಾದ್ರೂ ಓಕೆ, ಇಲ್ಲ ಈ ರೀತಿದಾದರೂ ತಗೊಳ್ಳಿ. Next pressing button. Pressing ಬಟನಲ್ಲಿ ನಾವು ಪುಷ್ಪಕ್ ಪ್ಯಾಂಟು ಮತ್ತು ಸಿಂಪಲಾಗಿ ನಾವು ಹುಕ್ಸ್ ಹಾಕೋ ಟೈಮಲ್ಲಿ ಇದನ್ನು ನಾವು ಯೂಸ್ ಮಾಡ್ಕೊಬೋದು. ಈ ಪ್ರೆಸ್ಸಿಂಗ್ ಬಟನ್ ತಗೊಂಡಿದ್ದೀನಿ. ಮತ್ತು ಇದು ಗುಂಡಿಗಳು. ಈ ಗುಂಡಿಗಳು ಅಷ್ಟೇ, ಲಂಗ ಬ್ಲೌಸ್ ಈ ಥರ ಮಕ್ಳಿಗೆ ಹೊಲಿತೀವಲ್ವ, ಆವಾಗ ಇದನ್ನು ಹಾಕೋದಕ್ಕೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಗುಂಡಿಗಳು ತಗೊಂಡಿದ್ದೀನಿ. ಮತ್ತು ಒಂದು ಟ್ರಿಮ್ಮರ್ ತಗೊಂಡಿದ್ದೀನಿ. ಈ ಟ್ರಿಮ್ಮರ್ ಇರಲೇಬೇಕು ನಾವು ಮಿಷಿನ್ ಮೇಲೆ ಕೂತಾಗ. ಸಣ್ಣ ಸಣ್ಣ ದಾರ ಇರುತ್ತಲ್ಲ, ಅದನ್ನು ನಾವು ಆವಾಗಲೇ ಕಟ್ಟಿಂಗ್ ಮಾಡ್ಕೊಂಬಿಡಬೇಕು. ಅದಕ್ಕೋಸ್ಕರ ನಾವು ಈ ಟ್ರಿಮ್ಮರ್ನ ಯೂಸ್ ಮಾಡಲೇಬೇಕಾಗುತ್ತೆ. ದೊಡ್ಡ ದೊಡ್ಡ ಸೀಸರಲ್ಲಿ ನಾವು ಸ್ವಲ್ಪ ಕಷ್ಟ ಅನಿಸುತ್ತೆ, ಅದಕ್ಕೋಸ್ಕರ ಈ ಚಿಕ್ಕ ಟ್ರಿಮ್ಮರ್ನ ನಾವು ಇಟ್ಕೊತೀವಿ. ನೆಕ್ಸ್ಟ್ ಬಂದು ನೋಡ್ತಾ ಇರ್ಬೋದು, ಇದನ್ನು ಥ್ರೆಡ್ ರಿಮೂವರ್ ಅಂತ ಅಂತಾರೆ. ನಾವು ತಪ್ಪಾಗಿ ಸ್ಟಿಚ್ ಮಾಡಿಬಿಟ್ಟಿರ್ತೀವಿ, ಆವಾಗ ಅದನ್ನು ಯಾವ ರೀತಿ ಬಿಚ್ಚೋದು ಅನ್ನೋದು ಗೊತ್ತಾಗಲ್ಲ. ಆವಾಗ ಇದ್ರ ಮುಖಾಂತರ ನಾವು ಯೂಸ್ ಮಾಡ್ಕೊಂಡಿದ್ದನ್ನು ನಾವು ಹಾಕಿರುವಂಥ ಸ್ಟಿಚ್ನ ನಾವು ಬಿಚ್ಕೋಬೋದು. ನೆಕ್ಸ್ಟು ನೀಡಲು. ಇದು 60 ನಂಬರ್ ನೀಡಲು. ಇದು ನಾರ್ಮಲ್ ಫ್ಯಾಬ್ರಿಕ್ಕಿಗೆ ಯೂಸ್ ಆಗುತ್ತೆ. ಮತ್ತು ನಮ್ಮ ಹತ್ರ ಯಾವ ಮಿಷಿನ್ ಇರುತ್ತೋ, ಅಂದರೆ ಕಮರ್ಷಿಯಲ್ ಆಗಿರ್ಬೋದು, ಇಲ್ಲಾಂದರೆ ಡೊಮೆಸ್ಟಿಕ್ ಮಾಡೆಲ್ ಆಗಿರ್ಬೋದು, ಅದು ನೋಡಿ ನಾವು ಈ ನೀಡಲ್ನ ತಗೋಬೇಕಾಗುತ್ತೆ. ಮತ್ತು ಒಂದು ಮಾರ್ಕಿಂಗ್ ಚಾಕ್. ಇದು ಮಾರ್ಕಿಂಗ್ ಚಾಕ್ ಬಂದು ನಾವು ಅಳತೆ ಮಾಡ್ತೀವಲ್ವ, ಅಳತೆ ಮಾಡಿ ನಾವು ಮಾರ್ಕ್ ಮಾಡೋದಕ್ಕೆ ಇದನ್ನು ಯೂಸ್ ಮಾಡ್ತಾ ಹೋಗ್ತೀವಿ. ಈ ಮಾರ್ಕಿಂಗ್ ಚಾಕ್ ಬೇಕಾಗುತ್ತೆ. ಮತ್ತು ಒಂದು ಎಮ್ಮಿಂಗ್ ಸೂಜಿ. ಇದು ಎಮ್ಮಿಂಗ್ ಮಾಡೋದಕ್ಕೆ ಅಂದ್ಬಿಟ್ಟು ತಗೊಂಡಿದ್ದೀನಿ.
ಆಲ್ಮೋಸ್ಟ್ ಇದನ್ನು ನಾವು ಕ್ಯಾನ್ವಾಸ್ ಎಲ್ಲ ಹಾಕಿ ನೆಕ್ ಪೀಸ್ ಎಲ್ಲ ಕೂಡಿಸ್ತೀವಲ್ವ, ಆ ಟೈಮಲ್ಲಿ ಎಮ್ಮಿಂಗ್ ಮಾಡೋದಕ್ಕೆ ಯೂಸ್ ಆಗುತ್ತೆ. ಬ್ಲೌಸ್ ಆಗಿರ್ಬೋದು ಇಲ್ಲ ಡ್ರೆಸ್ ಆಗಿರ್ಬೋದು, ಕೆಲವೊಂದಕ್ಕೆ ಇದು ತುಂಬಾ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಇದೊಂದು ತಗೊಂಡಿದ್ದೀನಿ. ನೆಕ್ಸ್ಟ್ ಬಂದು ಈ ರೀತಿ ಗುಂಡು ಪಿನ್ಗಳು ತಗೊಂಡಿದ್ದೀನಿ. ನಾವು ಜಾರುತ್ತಲ್ವ ಬಟ್ಟೆ ಕಟ್ ಮಾಡಬೇಕಾದ್ರೆ ಆ ಟೈಮಲ್ಲಿ ಇದನ್ನು ನಾವು ಯೂಸ್ ಮಾಡ್ಕೊತೀವಿ, ಅದಕ್ಕೋಸ್ಕರ ಇದೊಂದು ತಗೊಂಡಿದ್ದೀನಿ. ನೆಕ್ಸ್ಟು ಒಂದು ಪೈಪಿಂಗ್ ಥ್ರೆಡ್ ಇದೆ. ನಾವು ಡ್ರೆಸ್ಗೆ ಆಗಿರ್ಬೋದು ಇಲ್ಲ ಬ್ಲೌಸ್ಗೆ ಆಗಿರ್ಬೋದು ನಾವು ಪೈಪಿಂಗ್ ಕೊಡ್ತೀವಲ್ವ, ಅದಕ್ಕೋಸ್ಕರ ಈ ಪೈಪಿಂಗ್ ಥ್ರೆಡ್ ತೊಗೊಂಡಿದ್ದೀನಿ. ಇದಕ್ಕೇ ಸಪ್ರೇಟು ಫುಟ್ ಬರುತ್ತೆ, ಅದನ್ನು ಕೂಡ ಪರ್ಚೇಸ್ ಮಾಡ್ಕೋಬೇಕು. ನೆಕ್ಸ್ಟು ಒಂದು ಟ್ರೇಸರು. ನಾವು ಜಾಸ್ತಿ ಬಟ್ಟೆ ಕಟ್ ಮಾಡಬೇಕಾದ್ರೆ, ಅಂದರೆ ಒಂದೇ ಅಳತೆಯ ಜಾಸ್ತಿ ಬಟ್ಟೆ ಕಟ್ ಮಾಡಬೇಕಾದ್ರೆ ಇದನ್ನು ನಾವು ಯೂಸ್ ಮಾಡ್ತಾ ಹೋಗ್ತೀವಿ ಮಾರ್ಕಿಂಗ್ ಮಾಡೋದಕ್ಕೆ. ಅದಕ್ಕೋಸ್ಕರ ಇದೊಂದಿದೆ, ಇದೊಂದು ತೋರಿಸ್ತಾ ಇದ್ದೀನಿ. ಮತ್ತು ಇದೊಂದು ಕ್ಯಾನ್ವಾಸು. ಇದು ನಾವು ಪ್ಯಾಂಟ್ ಹೊಲಿತೀವಲ್ವ, ಅಂದರೆ ಡ್ರೆಸ್ಸಿನ ಪ್ಯಾಂಟ್ ಹೊಲಿತೀವಲ್ಲ, ಅದಕ್ಕೆ ನಾವು ಬಾಟಮ್ಗೆ ನಾವು ಇದನ್ನು ಯೂಸ್ ಮಾಡ್ಕೋತೀವಿ. ಇದೊಂದು ತೋರಿಸ್ತಾ ಇದ್ದೀನಿ. ಮತ್ತು ಒಂದು ಕೇಸು ಮತ್ತು ಬಾಬಿನು, ಕೇಸು ಬಾಬಿನ್ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಮೆರಿಟ್ ಮಿಷಿನ್ದು ಕೇಸು ಬಾಬಿನು, ದೊಡ್ಡ ಮಿಷಿನ್ದು ನೋಡ್ತಾ ಇರ್ಬೋದು. ನೆಕ್ಸ್ಟು ಕ್ಯಾನ್ವಾಸ್, ನೆಕ್ ಪೀಸಿಗೆ ಈ ಕ್ಯಾನ್ವಾಸ್ನ ಅಟ್ಯಾಚ್ ಮಾಡ್ತೀವಿ. ಮತ್ತು ಬ್ಲೌಸಲ್ಲಿ ಪಟ್ಟಿ ಪೀಸ್ಗೆ ಅಟ್ಯಾಚ್ ಮಾಡ್ತೀವಿ. ಡಿಸೈನ್ಗಳು ನಾವು ಏನೇ ಮಾಡಬೇಕಾದ್ರೂ ಕೂಡ ಇದು ತುಂಬಾ ಇಂಪಾರ್ಟೆಂಟು. ಕ್ಯಾನ್ವಾಸ್ ನಾವು ಯೂಸ್ ಮಾಡಲೇಬೇಕು, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಇದನ್ನು ಐರನ್ ಮಾಡಿಕೊಂಡು ನಾವು ಯೂಸ್ ಮಾಡಬೇಕಾಗುತ್ತೆ. ಅಂದರೆ ಫ್ಯಾಬ್ರಿಕ್ಕಿಗೆ ಇದನ್ನು ನಾವು ಡಿಸೈನ್ ಮುಖಾಂತರ ನಾವು ಐರನ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ನಮ್ಮ ಪೇಪರ್ ಕಟ್ಟಿಂಗಿಗೋಸ್ಕರ ನ್ಯೂಸ್ ಪೇಪರ್ ಬೇಕಾಗುತ್ತೆ. ಮತ್ತು ಒಂದು ನೋಟ್ ಬುಕ್ಕು ಮತ್ತು ಒಂದು ಪೆನ್ ಬೇಕಾಗುತ್ತೆ ನೋಟ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ. ಕೆಲವೊಂದು ಚಿಕ್ಕ ಪುಟ್ಟ ನೋಟ್ಸ್ನ ನಾನು ಕೊಡ್ತಾ ಹೋಗ್ತೀನಿ ಈ ರೀತಿಯಾಗಿ. ಅದನ್ನ ನೋಟ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ ನೀವು ನೋಡ್ತಾ ಇರ್ಬೋದು. ನೀವು ಕೂಡ ಒಂದು ಚಿಕ್ಕದು ಅಂದರೆ ಒಂದು ಪುಟ್ಟದು ನೋಟ್ಬುಕ್ನ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದು ಹುಕ್ಸ್ಗಳು, ಈ ರೀತಿ ಹುಕ್ಸ್ಗಳು ಬ್ಲೌಸ್ಗೆ ನಾವು ಇದು ಯೂಸ್ ಮಾಡ್ತೀವಲ್ಲ, ಕಂಪಲ್ಸರಿ ಈ ಹುಕ್ಸು ಬ್ಲೌಸ್ಗಳಿಗೆ ಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಡಬ್ಬಿಲಿ ಹಾಕಿ ಇಟ್ಕೊಂಡಿದ್ದೀನಿ ಹುಕ್ಸ್ಗಳು. ಮತ್ತು ಒಂದು ದೊಡ್ಡ ಸೂಜಿ ತಗೊಂಡಿದ್ದೀನಿ ಡೋರಿ ಲೂಪ್ ಮಾಡೋದಕ್ಕೋಸ್ಕರ. ಡೋರಿ ಮಾಡೋದೇ ಒಂದು ಬರುತ್ತೆ, ಅದು ಇರಲಿಲ್ಲ ಅಂತಂದರೆ ಈ ರೀತಿ ನಾವು ಯೂಸ್ ಮಾಡಿಕೊಂಡು ನಾವು ಡೋರಿನ ಮಾಡ್ತಾ ಹೋಗ್ಬೋದು. ಮತ್ತು ಮ್ಯಾಚಿಂಗ್ ಥ್ರೆಡ್ಸ್ಗಳು.
ನೋಡ್ತಾ ಇರ್ಬೋದು, ನಮಗೆ ಯಾವ ಬಟ್ಟೆಗೆ ಬೇಕೋ ಆ ಬಟ್ಟೆಗೆ ಹೊಂದುವಂತಹ ಮ್ಯಾಚಿಂಗ್ ಥ್ರೆಡ್ನ ನಾವು ಯೂಸ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಬಂದು ಕ್ಲಾತು. ನಾವು ಸ್ಟಾರ್ಟಿಂಗ್ ನಾವು ಯಾವುದೇ ಬಟ್ಟೆ ಸ್ಟಿಚ್ ಮಾಡಬೇಕಾದ್ರೆ ಕಾಟನಲ್ಲಿ ನಾವು ಸ್ಟಿಚ್ ಮಾಡ್ತಾ ಹೋಗಬೇಕು. ಇಲ್ಲ ಪಾಪ್ಲಿನ್ ಆಗಿರ್ಬೋದು, ಇಲ್ಲ ಕಾಟನ್ ಬಟ್ಟೆ ಆಗಿರ್ಬೋದು, ಇಷ್ಟು ಮೇಯ್ನಾಗಿ ನಮಗೆ ಬೇಕಾಗುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನೋಡಿ ಟೈಲರಿಂಗ್ ಬಗ್ಗೆ, ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಕೇಳ್ಕೊತ ಎಲ್ರಿಗೂ ನಮಸ್ಕಾರ. ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.